ಅಲ್ಲಿ ಬೇಕಿಲ್ಲದೆ ಇರೋ ಸ್ಟೇಟ್ಮೆಂಟ್. ನಿನ್ನೆ ಮೊನ್ನೆ ಅಷ್ಟೇ ಅವ್ರು ಎಲ್ಲೋ ಪಾಪ ಕುಂಭಮೇಳದಲ್ಲಿ ಹೋಗಿ ಸ್ನಾನ ಮಾಡ್ತಾರೆ, ಯಾರು ಅಡಚಣೆ ಮಾಡಂಗಿಲ್ಲ, ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ, ಮಾಡಲಿ. ಆದ್ರೆ ಇಲ್ಲಿರ್ತಕ್ಕಂಥ ಅಪೋಸಿಷನ್ ಲೀಡರ್ ಏನ್ ಮಾಡ್ತಾರೆ, ನೀವಲ್ಲಿ ಹೋಗಿ ಮುಳುಗ್ಬಿಟ್ಟು ಬಂದ್ರೆ ನಿಮಗೆ ಬಡತನ ಹೋದ, ಅದು ಅವರ ನಂಬಿಕೆ. ನೀವು ಕೇಳಬೇಕಾಗಿರೋದು ಜನರಿಗೆ ಸಂವಿಧಾನಾತ್ಮಕ ಯಾವ ರೀತಿ ಹಕ್ಕುಗಳನ್ನು ಸಿಗ್ಬೇಕಾಗಿತ್ತು ಅದನ್ನ ಮಾತಾಡಬೇಕು. ಸುಮ್ಮನೆ ಎತ್ತಿ ಕಟ್ಟುವಂಥ ಕೆಲಸ ಮಾಡಿದಾಗ ಮತ್ತೊಬ್ಬ BJPಯಲ್ಲಿ ಹೇಳ್ತಾನೆ, ನೀವು ಮೆಕ್ಕಾಗ ಹೋಗ್ಬಿಟ್ಟು ಬಂದರೆ ಬಡತನ ನಿರ್ಮೂಲನೆ ಆಗುತ್ತಾ? ನಾವು ಇರಲೇ ಇಲ್ವಲ್ಲಪ್ಪ ಅಲ್ಲಿ, ಆ ಸ್ಟೇಟ್ಮೆಂಟಲ್ಲೂ ಇಲ್ಲ, ಆ ಕುಂಭ ಮೇಳದಲ್ಲೂ ಇಲ್ಲ. ನಮ್ಮನ್ನು ಯಾಕೆ ಮತ್ತೆ ಮತ್ತೆ ಎಳ್ಕೊಂಡು ಬರ್ತೀರಿ ನೀವು? ಅಂದರೆ ನಾವಿಲ್ಲದೆ ನಿಮಗೆ ಊಟ ಜೀರ್ಣ ಆಗಲ್ಲ ಅನ್ನೋ ಲೆಕ್ಕ. ಅರ್ಥ ಆಯ್ತಾ ನಾನು ಹೇಳಿದ್ದು? ನಾನು ಇಲ್ಲದೆ ನೀನು ಸತ್ತೋಗ್ತೀಯ ಅಂತ ಲೆಕ್ಕ. ಇದನ್ನ ಒಂದು 4-5 ಇಶ್ಯೂ ಇದೆ ಇವ್ರ ಹತ್ರ. ಏನು, ಮುಸಲ್ಮಾನರು ದೇಶ ಪ್ರೇಮಿಗಳಲ್ಲ, ಕೇಳಿದಿರಲ್ಲ? ಒಬ್ಬ ಮುಸ್ಲಿಂ ಪ್ರವಾದಿ ಮೊಹಮ್ಮದ್ ರವರ ಯಾವುದಾದ್ರೂ ಒಂದು ವಿಚಾರ ಬಂದಾಗ ಅವಳು ಹೇಳಿರುವಂಥ ಮಾತು ನಾವು 100% ಅದನ್ನು ಅಕ್ಸೆಪ್ಟ್ ಮಾಡ್ತೀವಿ, ಗೊತ್ತಲ್ಲ? ಎಲ್ಲರೂ ಮುಸಲ್ಮಾನರು ತಾನೇ ಇದ್ದೀರಿ, ಅವ್ರು ಹೇಳಿರೋ ಮಾತು ನಾವು ಅದನ್ನು ಅಕ್ಸೆಪ್ಟ್ ಮಾಡೇ ಮಾಡ್ತೀವಿ. ನೀರು ಕುಡಿಯೋದಕ್ಕೂ ಕೂಡ ನಮಗೆ ಅವಕಾಶ ತೋರಿಸ್ಕೊಟ್ಟಿದ್ದಾರೆ, ಯಾವ ರೀತಿ ನೀರು ಕುಡಿಬೇಕು ಅಂತ. ಅವರೇ ದೇಶದ ಪ್ರೇಮದ ಬಗ್ಗೆ ಒಂದು ಮಾತು ಹೇಳ್ತಾರೆ, ಯು ಹಿಬ್ಬುಲ್ ವತನ್ ಮಿನಲ್ ಈಮಾನ್ ಅಂತ. ಏನರ್ಥ? वतन से मोहब्बत ईमान का एक हिस्सा है। उलमा की सदारत में, उलमा के सामने मैं ये बात बता रहा हूं, आप चेक करके देख लीजिए। ಕನ್ನಡದಲ್ಲಿ ಹೇಳ್ತೀನಿ ಪಾಪ ಅವ್ರಿಗೆ, ಉರ್ದು ಮಾತು ಉರ್ದು ಶುರು ಆಗಿದ್ದು ಬಿಜಾಪುರಲ್ಲಿ. ಯಾರಾದರೂ ಉರ್ದು ಮಾತಾಡಿದ್ರೆ ಇವನು ಪಾಕಿಸ್ತಾನದವನಂತಾರೆ, ಅವ್ರಿಗೆ ಇತಿಹಾಸನೇ ಗೊತ್ತಿಲ್ಲ. ಅದಕ್ಕೆ ನಮ್ಮ ಅಪ್ಪ ಬಾಬಾ ಸಾಹೇಬ್ರು ಹೇಳ್ತಾ ಇದ್ರು, ಇತಿಹಾಸ ಮರೆಯುವವರು ಇತಿಹಾಸ ಸೃಷ್ಟಿಸಲಾರರು ಅಂತೇಳಿ. ಇತಿಹಾಸ ತಿಳ್ಕೋಬೇಕು. ಉರ್ದು ಶುರು ಆಗಿದ್ದು ಬಿಜಾಪುರಲ್ಲಿ, ಪಾಕಿಸ್ತಾನದಲ್ಲಿ ಅಲ್ಲ. ಏನ್ ಹೇಳಕ್ ಬರ್ತಾ ಇದ್ದೀನಿ, ಪ್ರವಾದಿ ಮೊಹಮ್ಮದ್ ರವರು ನಮಗೆ ಹೇಳ್ಕೊಟ್ಟಿದ್ದಾರೆ, ಯಾವ ದೇಶದಲ್ಲಿ ನೀವು ಬದುಕ್ತಾ ಇದ್ದೀರೋ ಆ ದೇಶದ ಪ್ರೇಮ ಧರ್ಮದ ಎಲ್ಲೋ ಒಂದು ಕಡೆ ಅದು ಕೂಡ ಒಂದು ಸ್ತಂಭ ತರ ಲೆಕ್ಕ. ಅಂದ್ರೆ ನೀವು ಹೇಳ್ತೀರಾ ಅಂತ ನಾವು ದೇಶ ಪ್ರೇಮ ಅನ್ನೋದನ್ನ ತೋರಿಸ್ಕೊಡೋಂಥದ್ದು ಏನಿಲ್ಲ. ಇತಿಹಾಸ ಓದ್ಕೊಂಡ್ರೆ ಗೊತ್ತಾಗ್ತದೆ. ಅದೇ ರೀತಿ ಅದೆಂಥದ್ದು ಏನದು ಲವ್ ಜಿಹಾದ್. ಮೊದಲು ಈ ಪಾಪ ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ, ಬಹುಶಃ ನಾನು ಇನ್ನೊಂದು ತಿಳ್ಕೊಂತೀನಿ. ಅದೇನಪ್ಪ ಅಂದ್ರೆ, ಕೊಳ್ಳೇಗಾಲದಲ್ಲಿ ಮಾತಾಡಿದ್ರೆ ಇದು ನ್ಯಾಷನಲ್ ಲೆವೆಲ್ ಸುದ್ದಿ ಆಗ್ತದೆ. ನಿಮಗೆ ಗೊತ್ತಿರಬೇಕು, ಸಂವಿಧಾನದ ರಕ್ಷಣೆಗೆ ಯಾರ್ಯಾರು ಎಲ್ಲರೂ ಸೇರ್ಕೊಂಡು ಬಂದವರು ಹೊರಗಡೆ. ಆ ಸಂವಿಧಾನದ ರಕ್ಷಣೆಗೆ ನಮ್ಮ ತಾತ ಮುತ್ತಾತಂದಿರು ಈ ದೇಶಕ್ಕೆ ರಕ್ತ ಕೊಟ್ಟಿದ್ದಾರೆ.
ತಮ್ಮ ಮಕ್ಕಳನ್ನು ಒತ್ತೆಟ್ಟಿರುವಂತ ಇತಿಹಾಸ ನಮ್ದು. ಇವತ್ತು ಕೂಡ ಆ ದೇಶದ ಸಂವಿಧಾನ ರಕ್ಷಣೆ ಮಾಡಬೇಕಾದ್ರೆ ಎಜೆ.ಖಾನ್ ನಿಂತ್ಕೊಳ್ತಾರೆ. ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆಲಿ ಗಫಾರ್ ಖಾನ್ ಸಾಹೇಬ್ರಿದ್ರು, ಮೌಲಾನಾ ಹಸ್ರತ್ ಮೊಹಾನಿ ಅವರಿದ್ರು. ನಮ್ಮ ಇತಿಹಾಸ ಚೆಕ್ ಮಾಡ್ಕೊಂಡು ನೋಡ್ಕೊಳ್ರಿ. ನಮ್ಮ ಇತಿಹಾಸದಲ್ಲಿ ಎಲ್ಲ ಕಡೆನೂ ಕೂಡ ಫಾತಿಮಾ ಶೇಖ್ ಆಗಲಿ, ಉಸ್ಮಾನ್ ಶೇಖ್ ಆಗಲಿ, ಇವರೆಲ್ಲರೂ ಕೂಡ ಶೋಷಿತ ಸಮುದಾಯದ ಜೊತೆಗೆ ಯಾಕೆ ನಿಂತ್ಕೊಳ್ತಾರೆ ಅಂದ್ರೆ, ಕುರಾನಿನ ಒಂದು ಶ್ಲೋಕ ಇದೆ. ಇಲ್ಲಿ ಧರ್ಮಗುರುಗಳು ಕೂತಿದ್ದಾರೆ, ಅಗತ್ಯ ಬಿದ್ದಾಗ ಮತ್ತೊಮ್ಮೆ ನನಗೆ ಕರೀರಿ, ವೇದಿಕೆಯಲ್ಲಿ ಇಲ್ಲ ಮಸೀದಿಯಲ್ಲಿ ಕೂತ್ಕೊಂಡು ಮಾತಾಡೋಣ ಅಂದ್ರೆ ಮಾತಾಡೋಣ. ಕುರಾನಿನ ಒಂದು ಶ್ಲೋಕ ಇದೆ, ಅದು ಅರಬಿಕಲ್ಲಿ ಹೇಳ್ತೀನಿ, ಬಹುಶಃ ನೀವು ಕೇಳ್ಕೋಬಹುದು. ಇಲ್ಲಾಂದ್ರೆ ChatGPT का जमाना है, चेक करको देख लो, समझ में आता कुरान की आयत कौन सी है। वमा लकुम ला तुकातिलूना फी सबीलिल्लाह वल मुस्तज़ाफिना मिनर रिजाली। ನೀವು ಇರುವ ಜಾಗದಲ್ಲಿ ಶೋಷಿತ ಧ್ವನಿ ಇಲ್ಲದಿರುವಂತ ಸಮುದಾಯದ ಮೇಲೆ ಅನ್ಯಾಯ ಆದಾಗ ನೀವು ನಿಂತ್ಕೊಳ್ಳಲ್ವಾ ಅವ್ರ ಜೊತೆಲಿ ಅಂತ ಕುರಾನ್ ಕೇಳ್ತದೆ. ಹಾಗಾಗಿ ವಿಶ್ವದಲ್ಲಿ ನೀವು ಎಲ್ಲಿ ಚೆಕ್ ಮಾಡಿದ್ರು ಕೂಡ ಮುಸಲ್ಮಾನರ ಮೇಲೆ ಯಾಕೆ ದೌರ್ಜನ್ಯ ದಬ್ಬಾಳಿಕೆಗಳಾಗ್ತದೆ, ಆ ದೇಶದ ವ್ಯವಸ್ಥೆ ಏನಿದೆಯೋ ಆ ವ್ಯವಸ್ಥೆ ಅಲ್ಲಿರ್ತಕ್ಕಂಥ ಶೋಷಿತರ ಮೇಲೆ ಅನ್ಯಾಯ ಮಾಡಿದಾಗ ಅಲ್ಲಿರ್ತಕ್ಕಂಥ ಮುಸಲ್ಮಾನರು ಅವರ ಜೊತೆಯಲ್ಲಿ ನಿಂತ್ಕೊಳ್ತಾರೆ, ಹಾಗಾಗಿ ಅವ್ರ ಮೇಲೆ ಸಮಸ್ಯೆಗಳಾಗ್ತದೆ.